ಬೀದರ್ ಕಷ್ಟಗಳು ದೂರ ಮಾಡುವ ಮಹಾಮಾತೆ ಬಾಲಮ್ಮ ದೇವಿ ಶರಣ ಶಂಕರಲಿಂಗ ಅಪ್ಪಾಜಿ. ಚಿಟಗುಪ್ಪ ತಾಲೂಕಿನ ಮನ್ನಾಖೇಳಿ ಗ್ರಾಮದ ಸುಪ್ರಸಿದ್ಧ ಬಾಲಮ್ಮ ದೇವಿಯ ರಜತ ಮಹೋತ್ಸವ ಹಾಗೂ ಸುಮಂಗಳಿಯರಿಂದ ಸಾಮೂಹಿಕ ಕುಂಕುಮಾರ್ಚನೆ ಕಾರ್ಯಕ್ರಮದಲ್ಲಿ ಶರಣ ಶಂಕರಲಿಂಗ ಮಹಾರಾಜರು ಮಾತನಾಡಿ, ತಾಯಿಯ ಕೃಪಾ ಆಶೀರ್ವಾದ ಇಲ್ಲದೆ ಜಗತ್ತಿನಲ್ಲಿ ಏನೂ ನಡೆಯುವುದಿಲ್ಲ. ಇಂದು ಸಾವಿರಾರು ಸಂಖ್ಯೆಯಲ್ಲಿ ಮಾತೆಯರು ಬಾಲಮ್ಮ ದೇವಿಯ ಮಂದಿರದಲ್ಲಿ ಸೇರಿ ಸಾಮೂಹಿಕ ಕುಂಕುಮಾರ್ಚನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ತಾಯಿಯ ಸತ್ಯ ಸಂಕಲ್ಪವೇ ಆಗಿದೆ ಎಂದು ಹೇಳಿದರು. ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು ಮಾತನಾಡಿ, ಬಾಲಮ್ಮ ದೇವಿಯು ಜಾಗೃತ ಸ್ಥಾನವಾಗಿದ್ದು ಇಲ್ಲಿ ಬೇಡಿ ಬರುವ ಭಕ್ತರ ಕಷ್ಟಗಳು ದೂರವಾಗಿ ಸುಖ, ಶಾಂತಿ, ಸಮೃದ್ಧಿ ದೊರೆಯುತ್ತದೆ. ದೇವಿಯ ಮಂದಿರವು ಭಕ್ತರ ಸಹಕಾರ ಸಹಾಯದಿಂದ ಅಭಿವೃದ್ಧಿ ಯತ್ತ ಸಾಗಿದೆ. ಯುವ ಮುಖಂಡ ಸಂತೋಷ್ ರಾಸೂರ್, ಮಂದಿರದ ಅಧ್ಯಕ್ಷ ಹನುಮಂತ್ ಮರಕುಂದ, ಉಪಾಧ್ಯಕ್ಷ ಆನಂದ್ ಮರಕುಂದ ಇನ್ನು ಮುಂತಾದವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25, ಬೀದರ್.
ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ಗುರುಂ ತಂ ನಮಾಮಿ.
ನಮಃ. ಓಂ ಬಾಲಮ್ಮದೇವಿಯೈ ನಮಃ. ಓಂ ಬಾಲಮ್ಮದೇವಿಯೈ ನಮಃ. ಓಂ ಬಾಲಮ್ಮದೇವಿಯೈ ನಮೋ ನಮಃ. ಓಂ ಬಾಲಮ್ಮದೇವಿಯೈ ನಮಃ. ಓಂ ಪ್ರಳಯಾಯೈ ನಮಃ. ಓಂ ಯೋಗದಾತ್ರೆ ನಮಃ. ಓಂ ಗಂಗಾಯೈ ನಮಃ. ಓಂ ವಿಶ್ವೇಶ್ವರ್ಯೈ ನಮಃ. ಓಂ ಕಾಮದಾಯೈ ನಮಃ. ಓಂ ಕನಕಾಯೈ ನಮಃ. ಓಂ ಕಾಂತಾಯೈ ನಮಃ. ಓಂ ಕಂದಗರ್ಭಪ್ರಾಯೈ ನಮಃ. ಓಂ ಕುಂದನಾಯೈ ನಮಃ. ಓಂ ಕಾಲಕೇಶಾಯೈ ನಮಃ. ಓಂ ಮೋಕ್ಷೈ ನಮಃ. ಓಂ ಪುಷ್ಕರಿಣ್ಯೈ ನಮಃ. ಓಂ ಪುರೇಶ್ವರ್ಯೈ ನಮಃ. ಓಂ ಭೂತದಾತ್ರೆ ನಮಃ. ಓಂ ಭೂತಪುರುಷಾಯೈ ನಮಃ. ಓಂ ಪಂಚಬ್ರಹ್ಮ ಸಮುತ್ಥಾಯೈ ನಮಃ. ಓಂ ಪರಮಾರ್ಥಾಯೈ ನಮಃ. ಓಂ ಅರ್ಥವಿಗ್ರಹಾಯೈ ನಮಃ. ಓಂ ಮನೋಹರಾಯೈ ನಮಃ. ಓಂ ಮನೋಜವಾಯೈ ನಮಃ. ಓಂ ಮಹೋತ್ಕರಾಯೈ ನಮಃ. ಓಂ ಕಾಮಶ್ಯೈ ನಮಃ. ಓಂ ವೇದರೂಪಿಣ್ಯೈ ನಮಃ. ಓಂ ವೇದಮಾತ್ರೈ ನಮಃ. ಓಂ ವೇದವಿದ್ಯಾಪ್ರಕಾಶಿನ್ಯೈ ನಮಃ. ಓಂ ಯೋಗೇಶ್ವರ್ಯೈಶ್ವರ್ಯೈ ನಮಃ. ಓಂ ಮಹಾಮಾಯಾಯೈ ನಮಃ. ಬಾಲಮ್ಮದೇವಿಯೈ ನಮಃ. ಬಾಲಮ್ಮದೇವಿಯೈ ನಮಃ. ಬಾಲಮ್ಮದೇವಿಯೈ ನಮಃ. ಓಂ ಬಾಲಮ್ಮದೇವಿಯೈ ನಮಃ. ಓಂ ಬಾಲಮ್ಮದೇವಿಯೈ ನಮಃ. ಓಂ ಮಾಯಾಯೈ ನಮಃ. ಓಂ ಮಹಾಶಕ್ತಯೈ ನಮಃ. ಓಂ ವಿಶ್ವಾಂತಸ್ಥಾಯೈ ನಮಃ. ಓಂ ನಿಯನೂತೈ ನಮಃ. ಓಂ ಭಾರ್ಗವೈ ನಮಃ. ಜೋರಾಗಿ ಓಂ ಸುನಂದರ್ವೈ ನಮಃ. ಓಂ ಸುಲಭ್ಯೈ ನಮಃ. ಓಂ ನಂದಿನೇ ನಮಃ. ಓಂ ಪುಣ್ಯಾಯೈ ನಮಃ. ಓಂ ನಂದಗೋಪುರೋದ್ಭವಾಯೈ ನಮಃ. ಓಂ ಭಾರತ್ಯೈ ನಮಃ.